ನಮಸ್ತೆ ಬಂಧುಗಳೇ, ಇವತ್ತು ನಾನು ನಿಮಗೆ ಸಾಬುದಾನಿಯ 3 ರೆಸಿಪಿಯನ್ನು ತೋರಿಸ್ಕೊಡಕತ್ತೇನೆ ರೀ. ಅದು ಆರೋಗ್ಯಕರವಾದ ರುಚಿಯಾದ ಈ ರೆಸಿಪಿ ಉಪವಾಸ ಇದ್ದಾಗ ಮಾಡ್ಕೋಬೋದು, ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು, ಸ್ನ್ಯಾಕ್ಸಿಗೆ ಮಾಡ್ಕೋಬೋದು, ನಮಗೆ ಯಾವಾಗ ಬೇಕು ಅಂದ್ರೆ ಆವಾಗ ಮಾಡ್ಕೋಬೋದು. ತುಂಬ ಅಂದ್ರೆ ತುಂಬ ರುಚಿಯಾಗಿರುತ್ತೆ ರೀ ಮತ್ತು ಹೆಲ್ತಿ ಕೂಡ. ಇದು ಒಂದು ಇಮ್ಯುನಿಟಿ ಬ್ರೇಕ್ಫಾಸ್ಟ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಒಂದೊಂದು ಒಂದೊಂದು ವಿಧದಲ್ಲಿ ಮಾಡುವಂಥ ರೆಸಿಪಿಯನ್ನು ನಾನು ನಿಮಗೆ ತೋರಿಸ್ಕೊಡಕತ್ತೇನೆ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಒಂದೇ ಒಂದು ಸಲ ಮಾಡಿದ್ರೆ ಪದೇ ಪದೇ ಮಾಡ್ತೀರಿ. ಈ ಸಾಬುದಾನಿ ನೆನಿಬೇಕು ಅಂತಂದ್ರೆ ನಾವು ಒಂದೇ ಒಂದು ಟೆಕ್ನಿಕನ್ನು ಉಪಯೋಗಿಸಿದ್ರೆ ಬೇಗನೆ ನೆನಿತೈತಿ. ಆ ಟೆಕ್ನಿಕ್ ಯಾವುದು, ಹೆಂಗೆ ಮಾಡೋದಂತ ಸವಿಸ್ತಾರವಾಗಿ ನಾನು ನಿಮಗೆ ತೋರಿಸ್ಕೊಡಕತ್ತೀನಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಪಕ್ಕನೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಅಂದ್ರೆ ನಾವು ಹಾಕಿರುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಮೊದಲ ಬಂದು ಸೇರ್ತೈತ್ರಿ. ನೀವು ಎಲ್ಲರಿಗಿಂತ ಮುಂಚಿತವಾಗಿ ನೋಡ್ಬೋದು. ಮಾಡ್ಕೊಂಡ್ರೆ ಹೌದಿಲ್ಲ ರೀ? ಇಲ್ಲಿ ನೋಡ್ರಿ, ಎಷ್ಟು ನಮಗೆ ಫ್ಲಫಿ ಆಗಿರ್ತೈತೆ, ಗರಿ ಗರಿ ಆಗಿರ್ತೈತೆ, ತಿಂತಾನೆ ಇದ್ದರೆ ತಿಂತಾನೇ ಇರಬೇಕು ಅನಿಸ್ತೈತೆ. ತುಂಬ ಕ್ರಿಸ್ಪಿಯಾಗೂ ಇರ್ತೈತೆ. ಭಾಳ ಅಂದ್ರೆ ಭಾಳ ರುಚಿ ಇರ್ತಾವ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಸಾಬುದಾನಿ ಯಾರಿಗೆಲ್ಲ ಇಷ್ಟ ಇಲ್ಲ ಬಂಧುಗಳೇ, ಯಾರಿಗೆಲ್ಲ ಸಾಬುದಾನಿ ಇಷ್ಟ ಅನ್ನುವರು ಒಂದು ಕಮೆಂಟ್ ಹಾಕ್ರಿ. ಈ ಸಾಬುದಾನಿ ಯಾರಿಗೆಲ್ಲ ಇಷ್ಟ ಆಗುತ್ತಾ, ಈ ಮೂರೂ ರೆಸಿಪಿ ಕೂಡ ಅವ್ರಿಗೆ ಇಷ್ಟ ಆಗ್ತಾವೆ ನೋಡ್ರಿ. ಬನ್ನಿ ಹಂಗಾದ್ರೆ ಈ ರೆಸಿಪಿಯನ್ನು ಹೆಂಗೆ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕು ಅನ್ನೋದನ್ನು ಸವಿಸ್ತಾರದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗಿನ್ರೆ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ವಿಡಿಯೋ ಎಲ್ಲಾದರೂ ಸ್ಕಿಪ್ ಮಾಡಿದ್ರಿ ಅಂತಂದ್ರೆ, ನೀವೆಲ್ಲಾದರೂ ಮಿಸ್ ಮಾಡಿಕೊಂಡ್ರಿ ಅಂತಂದ್ರೆ ಪೂರ್ತಿ ಸರಿಯಾಗಿ ನಿಮ್ಗೆ ಈ ರೆಸಿಪಿಯನ್ನು ಮಾಡೋಕ್ಕಾಗಂಗಿಲ್ಲ ರೀ. ಹಾಗಾಗಿ ಫಸ್ಟ್ನಿಂದ ಎಂಡ್ವರೆಗೆ ಫುಲ್ ವಿಡಿಯೋನ ನೋಡಿದ್ರಿ ಅಂದ್ರೆ ಮೂರೂ ರೆಸಿಪಿಯನ್ನು ಪರ್ಫೆಕ್ಟಾಗಿ ನೀವು ಮಾಡ್ಕೋಬೋದು. ಇದನ್ನು ನಾವು ಉಪವಾಸ ಇದ್ದಾಗ ಕೂಡ ಮಾಡಿಕೊಂಡ್ರೆ ಒಂದು ಎನರ್ಜಿ ಬರುತ್ತೆ ರೀ. ಬನ್ನಿ ಹಂಗಾದ್ರೆ ತಡ ಮಾಡ್ದೆ ರೆಸಿಪಿ ಶುರು ಮಾಡೋಣ. ಈ ರೆಸಿಪಿ ಮಾಡೋಕೆ ನೋಡ್ರಿ, ಒಂದು ಚಿಕ್ಕ ಕಪ್ಪಿನಿಂದ ಒಂದು ಕಪ್ಪಿನಷ್ಟು ಈ ಸಾಬುದಾನಿ, ಸ್ವಲ್ಪ ದಪ್ಪನ ಸಾಬುದಾನಿನ ತಗೊಂಡೇನಿ ರೀ ನಾನು. ಇದರಲ್ಲಿ ಎರಡು ನಮೂನಿ ಬರ್ತೈತೆ ರೀ, ಚಿಕ್ಕ ಸಾಬುದಾನಿ, ದಪ್ಪ ಸಾಬುದಾನಿ. ದಪ್ಪ ಸಾಬುದಾನಿ ತೊಗೊಂಡೇನಿ ರೀ. ಒಂದು ಕಪ್ಪ ಒಂದು ಪಾತ್ರೆ ಒಳಗೆ ಹಾಕ್ಕೊಂಡೇನಿ ರೀ. ಒಂದು ಗ್ಲಾಸ ಇನ್ನೊಂದು ಪಾತ್ರೆ ಒಳಗೆ ಹಾಕ್ಕೊಂಡೇನಿ ರೀ. ಎಲ್ಲನೂ ನೋಡ್ರಿ ಈ ಥರ ಇರುವಂಥ ಸಾಬುದಾನಿನೇ ಯೂಸ್ ಮಾಡಾಕತ್ತೀನಿ ರೀ ನಾನು. ಇನ್ನೊಂದು ಕಪ್ಪಿನೊಳಗೆ, ಇನ್ನೊಂದು ಪಾತ್ರೆ ಒಳಗೆ ಒಂದು ಗ್ಲಾಸಿನ ಮೇಲೆ ಕಾಲು ಗ್ಲಾಸ್ ಹಾಕ್ಕೊಳಕತ್ತೀನಿ ರೀ. 3 ರೆಸಿಪಿ ಮಾಡೋದ್ರಿಂದ ನಾನು 3 ಪಾತ್ರೆ ಒಳಗೆ ಹಾಕ್ಕೊಳಕತ್ತೀನಿ ರೀ. ಕೆಲವೊಂದು ನೋಡ್ರಿ ಜಾಸ್ತಿ ಹಿಟ್ಟು ಇಟ್ಟಿರ್ತೈತಿ, ತಿಕ್ಕಿ ನೋಡ್ರಿ ಹಿಂಗೆ. ಇದು ಜಾಸ್ತಿ ಏನು ಹಿಟ್ಟೇನು ನಮ್ಮ ಕೈಗೆ ಹತ್ತಾಕತ್ತಿಲ್ಲ ರೀ, ಚಲೋ ಐತ್ರಿ ಇದು ಸಾಬುದಾನಿ. ಅದಕ್ಕೋಸ್ಕರ ನಾನು ಒಂದೇ ಸಾರಿ ತೊಳ್ಕೊಂಡು ಬರ್ತೀನಿ ರೀ. ನಿಮ್ದು ಏನಾದರೂ ಜಾಸ್ತಿ ಕೈಗೆ ಹಿಟ್ಟು ಹಿಟ್ಟು ಹತ್ತಾಕತ್ತಿತ್ತಂದ್ರೆ 2 ಸಾರಿ ತೊಳೀರಿ. ಇದನ್ನು ಜಾಸ್ತಿ ತಿಕ್ಕಿ ತೊಳೆಯೋ ಅವಶ್ಯಕತೆ ಇಲ್ಲರಿ, ಯಾಕಂದ್ರೆ ಜಾಸ್ತಿ ನಮ್ದ್ರೊಳಗೆ ಹಿಟ್ಟಿಲ್ಲ ರೀ. ಬರೀ ಒಂದು ಸ್ವಲ್ಪ ಹಿಂಗೆ ಕೈಯಾಡಿಸಿ ನೀರು ಚೆಲ್ತೀನಿ ನೋಡ್ರಿ ನಾನು. ಒಂದು ಹನಿ ನೀರು ಇಲ್ದಾರಂಗೆ ಇದನ್ನು ಬಸ್ಕೊಂಡ ಬರ್ಬೇಕ್ರಿ. ಈಗ ಇಲ್ಲಿ ನೋಡ್ರಿ, ಒಂದು ಹನಿ ನೀರಿಲ್ರಿ ಇದ್ರೊಳಗೆ. ಹಂಗೆ ನೀರನ್ನೆಲ್ಲ ನಾನು ಬಸ್ಕೊಂಡ ಬಂದೇನಿ ರೀ. ಈಗ ಇದ್ರೊಳಗೆ ಜಲ್ದಿ ನೆನಿಬೇಕು ಅಂದ್ರೆ ನಾವು ಏನು ಟೆಕ್ನಿಕ್ ಉಪಯೋಗಿಸ್ಬೇಕು ಅಂತಂದ್ರೆ ಅದು ನೋಡ್ರಿ, ಯಾವ ಟೆಕ್ನಿಕ್ ಅಂತಂದ್ರೆ ಕುದಿ ಕುದಿಯುವಂಥ ನೀರು ರೀ. ಇಲ್ಲಿ ನೋಡ್ರಿ, ಸಳಮಳ ಸಳಮಳ ಅಂತ ಕುದಿಯುತ್ತಿರುವಂಥ ನೀರು. ನೀವು ಸಾಬುದಾನಿ ಎಷ್ಟು ತೊಗೊಂಡಿರಿ ಅದೇ ಕ್ವಾಂಟಿಟಿ ಒಳಗೆ ಇಲ್ಲಿ ನೀರು ಹಾಕ್ಕೊಂಡೇನಿ ರೀ. ಹಾಕಿ ಮುಚ್ಚಿಟ್ಬಿಡ್ರಿ ಅದನ್ನು. ಅಂದ್ರೆ ಬೇಗನೆ ನೆನಿತೈತ್ರಿ ನಮಗೆ. ನೀವು ಮುಂಜಾನೆ ನೀವು ಹಾಕಿಟ್ರಿ ಅಂತಂದ್ರೆ ನೀವು ಕೆಲಸ ಎಲ್ಲ ಮುಗಿದ್ರೊಳಗಾಗಿ ನೆಂದು ಬಿಡ್ತೈತ್ರಿ ಅದು. ಇದಕ್ಕೆ ನೋಡ್ರಿ, ಇನ್ನು ಸೆಕೆಂಡದ ನಮ್ಗೆ ಇಂಗ್ರೀಡಿಯೆಂಟ್ ಅಂದ್ರೆ ಶೇಂಗಾ ಬೇಕ್ರಿ. ಈ ಶೇಂಗಾದೊಳಗಿಂದ ಎಲ್ಲ ಸಣ್ಣಂದು ಮತ್ತು ವೇಸ್ಟ್ ಆಗಿರೋದೆಲ್ಲನೂ ಆರಿಸಿ ತೆಗೆದು ಬಿಡ್ರಿ. ಈಗೆಲ್ಲನೂ ಕ್ಲೀನ್ ಮಾಡ್ಕೊಂಡಿನ್ರ. ಇದು ನಿಮಗೆ ನಾವು ಹುರಿಬೇಕ್ರಿ. ಅದಕ್ಕೋಸ್ಕರ ನೋಡ್ರಿ, ನಾನಿಲ್ಲಿ ಒಂದು ಕಬ್ಬಣದ ಹಂಚನ್ನು ತೊಗೊಂಡಿನ್ರ. ಗ್ಯಾಸ್ ಆನ್ ಮಾಡ್ಕೊಂಡೇರಿ. ಈಗ ಅದ್ರೊಳಗೆ ಈ ಶೇಂಗಾನ ಹಾಕ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಚಲೋತ್ನಂಗೆ ಇದನ್ನು ಹುರಿಬೇಕ್ರಿ. ಹೈ ಫ್ಲೇಮ್ ಇಟ್ಟು ಒಂದೇ ಸಲ ಹುರಿಯಾಕೆ ಹೋಗ್ಬೇಡ್ರ. ನೀವು ಹೈ ಫ್ಲೇಮ್ ಇಟ್ಟಂದ್ರೆ ಮ್ಯಾಲೆ ಕಲರ್ ಬರ್ತೈತ್ರಿ, ಒಳಗೆ ನಮ್ಮ ಶೇಂಗಾ ಚಲೋತ್ನಂಗೆ ಫ್ರೈ ಆಗಂಗಿಲ್ಲ ರೀ. ಹಂಗಾದ್ರೆ ನಮಗೇನಾಗ್ತಾವ್ರಿ, ನಾವು ಮಾಡ್ತಿರುವಂಥ ರೆಸಿಪಿಯಲ್ಲಿ ರುಚಿ ಅನ್ನೋದು ಸ್ವಲ್ಪ ತಡ ಕೊಡ್ತೈತ್ರಿ. ಅದಕ್ಕೋಸ್ಕರ ನಮ್ಮ ರುಚಿ ಜಾಸ್ತಿ ಆಗಬೇಕು ಅಂತಂದ್ರೆ ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಶೇಂಗಾನ ಚಲೋತ್ನಂಗೆ ಹೊಂಬಣ್ಣ ಬರುವಂಗೆ ಹುರಿಬೇಕ್ರಿ ಇದನ್ನು. ಇದು ನೋಡ್ರಿ, ಚಟ ಚಟ ಅನ್ನಕತ್ತಾವ್ರಿ ಇವಾಗ ಇವು. ಮತ್ತು ಬಾಯಿ ಕೂಡ ಬಿಡಾಕತ್ತಾವ ನೋಡ್ರಿ, ಕಾಣ್ತಿರ್ಬೋದು ನಿಮಗೆ. ಅಲ್ಲಲ್ಲಲ್ಲಲ್ಲೆಲ್ಲ ಓಪನ್ ಆಗಾಕತ್ತಾವು, ಕೆಲವೊಂದು ಸಿಪ್ಪಿ ಕೂಡ ಬಿಟ್ಟಾವು, ಸೌಂಡ್ ಕೂಡ ಕೇಳಾಕತ್ತೈತೆ ನೋಡ್ರಿ. ನೋಡ್ರಿ, ಎಲ್ಲ ಕಡೆ ಎಷ್ಟೊಂದು ಬಾಯಿ ಬಿಟ್ಟ ನೋಡ್ರಿ ಇವಾಗ. ಹಿಂಗೆ ಬಾಯಿ ಬಿಡ್ತು ಅಂದ್ರೆ ಪರ್ಫೆಕ್ಟ್ ಆದಂಗೆ ರೀ ಇದು. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಅದೇ ಪ್ಯಾನಿನ ಜಳಕ ಇನ್ನೊಂದು ಸ್ವಲ್ಪ ಅದೇನಾಗತ್ತೆ ರೀ, ಬ್ರೌನ್ ಕಲರ್ ಆಗತ್ತೆ ರೀ. ಈಗ ನೋಡ್ರಿ, ಎಷ್ಟೊಂದು ಬಾಯಿ ಬಿಟ್ಟ ನೋಡ್ರಿ. ಈ ಥರನೇ ಆಗ್ಬೇಕ್ರಿ. ಈ ಥರನೇ ಆಯಿತು ಅಂತಂದ್ರೆ ನಾವು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಅದೇ ಜಳಕ ಇನ್ನೊಂದು ಸ್ವಲ್ಪ ಕೈ ಆಡಿಸ್ರಿ. ಇಲ್ಲಂತಂದ್ರೆ ಅವೇನಾಗ್ತಾವ್ರಿ, ಜಳ ಜಾಸ್ತಿ ಇರ್ತೈತಲ್ರಿ ಹಂಚಿನ ಬಿಸಿ, ಅವಾಗ ಕೆಳಗಿಂದ ಏನಾಗುತ್ತೆ ಸೀದೋಗೋ ಸಂಭವ ಇರ್ತೈತೆ ರೀ. ಅದಕ್ಕೋಸ್ಕರ ನಾವು ಸ್ವಲ್ಪ ಕೈ ಆಡಿಸ್ಬೇಕ್ರಿ. ಈಗ ನೋಡ್ರಿ, ಸಿಪ್ಪಿ ಆರಾಮಾಗಿ ಬಿಚ್ಚಾಕತ್ತ ನೋಡ್ರಿ ಹಿಂಗೆ. ಈಗ ಇದನ್ನು ಇದೇ ಹಂಚಿನೊಳಗೆ ನಾನಿಲ್ಲೇ ತಣ್ಣಗಾಗಾಕ ಬಿಡ್ತೀನಿ ರೀ. ಯಾಕಂದ್ರೆ ನಮಗೆ ಟೈಮ್ನೂ ಐತ್ರ, ಇನ್ನು ನಮ್ಮ ಸಾಬುದಾನಿ ಕೂಡ ನೆನಿಬೇಕ್ರಿ. ಮತ್ತು ಇದ್ರೊಳಗೆ ಬಿಟ್ರಿ ಇನ್ನೊಂದು ಸ್ವಲ್ಪ ನಮಗೆ ಕೆಂಪಾಗ್ತಾವ್ರಿ. ಈಗ ಸಿಪ್ಪಿ ತೆಗೆದ ಅದನ್ನು ಗ್ರೈಂಡ್ ಮಾಡ್ಕೊಂಡು ಬಂದೀನಿ ರೀ. ಇಷ್ಟು ಔಡ ಬೌಡ ನಾವು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ಬೇಕ್ರಿ. ಈ ಸಿಪ್ಪಿ ತೆಗೀದನ್ನು ನಾ ಗ್ರೈಂಡ್ ಮಾಡೋದನ್ನು ತೋರಿಸಿಲ್ರಿ, ವಿಡಿಯೋ ಲೆಂತ್ ಆಗ್ತೈತಿ. ಕೆಲವೊಬ್ಬರು ಬೇಡ ರೀ, ಅದನ್ನೇನು ತೋರ್ಸೋದು ಬೇಡ ಅನ್ನಕತ್ತಾರಂತ ತೋರಿಸಿಲ್ರಿ ನಾನು. ಅದನ್ನು ಪಕ್ಕಕ್ಕೆ ಇಡ್ರಿ. ಈಗ ಇದಕ್ಕೊಂದು ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೆ ನೋಡ್ರಿ, ಒಂದು 8-9 ಮೆಣಸಿನ್ಕಾಯಿನ 2 ಭಾಗ ಮಾಡಿ ಹಾಕೊಳಕತ್ತೀನಿ ರೀ. ಭಾಳ ದೊಡ್ಡ ಅದಾವ್ರೆ, ಮಿಕ್ಸಿ ಒಳಗೆ ನಾವು ಗ್ರ್ಯಾಂಡ್ ಮಾಡ್ಬೇಕಾದ್ರೆ ಈಜಿ ಆಗಲಿ, ಕಷ್ಟ ಆಗಬಾರ್ದು ಅಂದ್ಕೊಂಡು ಒಂದ್ರೊಳಗೆ 2 ಮಾಡಿಕೊಂಡು ಹಾಕೊಳಕತ್ತೀನಿ ರೀ ನಾ ಇದನ್ನು. ಈಗೆಲ್ಲನೂ ಕಟ್ ಮಾಡ್ಕೊಂಡು ಆತ್ರಿ. ಇದಕ್ಕೆ ರುಚಿಗನುಸಾರ ಉಪ್ಪು ಹಾಕೋಬೇಕ್ರಾ, ಒಂದಿಷ್ಟು ಜೀರಿಗೆ ಹಾಕೋರಿ. ಹಾಕೊಂಡು ಇದನ್ನು ತರಿ ತರಿಯಾಗಿ ರುಬ್ಕೊಂಡು ಬರ್ರಿ. ಈಗ ಇದನ್ನು ನೋಡ್ರಿ ರುಬ್ಕೊಂಡು ಬಂದೆ ರೀ. ಇಷ್ಟು ತರಿ ತರಿಯಾಗಿರಲಿ ರೀ. ಇದನ್ನೀಗ ಪಕ್ಕಕ್ಕೆ ಇಡ್ರಿ. ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ರಿ ದೊಡ್ಡದು, ಅದರೊಳಗೆ ಮಸಾಲೆಯನ್ನು ಹಾಕೊಡ್ರಿ. ನಾವು ಮಸಾಲೆಯನ್ನು ಹಸಿಮೆಣ್ಸಿನ್ಕಾಯಿ ಮಸಾಲೆ ಮಾಡ್ಕೊಂಡ್ವಲ್ರಿ, ಅದನ್ನು ಹಾಕೊಡ್ರಿ. ಇದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಬೇಕಾಗಿಲ್ಲ ರೀ. ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸಿಂದ ನಮಗೆ ಪರ್ಫೆಕ್ಟ್ ಆಗಿರುವಂಥ ರೆಸಿಪಿ ಅನ್ನೋದು ರೆಡಿ ಆಗತ್ತೆ ರೀ. ಇದು ನೋಡ್ರಿ ದೊಡ್ಡದು ಆಲೂಗಡ್ಡೆ ರೀ. ಒಂದೇ ಆಲೂಗಡ್ಡೆ ನಾನು ಇದನ್ನು ಬೇಯಿಸ್ಕೊಂಡು ಸಿಪ್ಪಿ ತಕ್ಕೊಂಡೀನಿ ರೀ. ಅದನ್ನು ಇವಾಗ ಇದು ನೋಡ್ರಿ ಕಿವುಚ್ಕೊಳಕತ್ತೀನಿ ರೀ. ಚಲೋ ಹೊತ್ನ್ಯಾಗ ಮ್ಯಾಶ್ ಮಾಡ್ಕೊರಿ. ನೋಡ್ರಿ ಒಂದು ಆಲೂಗಡ್ಡೆ ನೋಡ್ರಿ ಎಷ್ಟೊಂದು ಐತೆ ನೋಡ್ರಿ ಅದು. ಇದು ನೋಡ್ರಿ 2 ರೆಸಿಪಿಗೂ ಆಗತ್ತೆ ರೀ ನಮಗೆ ಆಲೂಗಡ್ಡೆ. ಇಲ್ಲಿ ನೋಡ್ರಿ ಎಲ್ಲನೂ ನಾನು ಹಿಂಗೆ ಮೆತ್ತಗೆ ಮಾಡ್ಕೊಂಡೀನಿ ರೀ. ಚಲೋ ಹೊತ್ನ್ಯಾಗ ಮೆತ್ತಗೆ ಮಾಡ್ಕೊರಿ, ಇಷ್ಟು ಮೆತ್ತಗೆ ಮಾಡ್ಕೊರಿ. ಯಾವುದೇ ದಪ್ಪ ದಪ್ಪ ಕಣ್ಣು ಇರ್ಲಾರಂಗೆ ಚಲೋ ಹೊತ್ನ್ಯಾಗ ಮೆತ್ತಗೆ ಮಾಡ್ಕೊಡ್ರ. ಇದನ್ನ ಇವಾಗ ನೋಡ್ರಿ ಪಕ್ಕಕ್ಕೆ ಸರಸ್ರಿ. ಇದು ಸಾಬುದಾನಿಯನ್ನು ನಾವು ನೆನೆ ಇಟ್ಟಿದ್ವಲ್ರಿ. ಈಗ ನೋಡ್ರಿ ಆಲ್ರೆಡಿ ನಮ್ದು ಇದು ನೆಂದ ದಪ್ಪ ದಪ್ಪ ಆಗೈತೆ ನೋಡ್ರಿ. ಅದ್ರೊಳಗೆ ನೀರೇನು ಇರಬಾರ್ದ್ರ, ಚಲೋ ಹೊತ್ನ್ಯಾಗ ನೆಂದೆಲ್ಲ ಹಿರ್ಕೊಂಬಿಟ್ಟಿರ್ಬೇಕ್ರಿ ಅದು. ಈಗ ನೋಡ್ರಿ ಒತ್ತಿ ತೋರ್ಸಾಕತ್ತೀನಿ ನೋಡ್ರಿ ನಾನು ನಿಮಗೆ. ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ನೆಂದಾವ ನೋಡ್ರಿ. ನಾವು ಬಿಸಿನೀರು ಹಾಕೋದ್ರಿಂದ ಬೇಗನೆ ನೆನಿತಾವ್ರಿ. ಈಗ ಸ್ವಲ್ಪ ಗಟ್ಟಿ ಕುಂತಿರ್ತಾವ್ರ, ಒಂದು ಸ್ಪೂನ್ ತೊಗೊಂಡು ಓಪನ್ ಮಾಡ್ಕೊರಿ. ಈಗ ಇದನ್ನು ಅದೇ ಪಾತ್ರೆ ಒಳಗೆ ಹಾಕೋರಿ. ಎಲ್ಲಾನು ಇದ್ರೊಳಗೆ ಹಾಕೋರಿ. ಈಗ ಇದನ್ನು ನೋಡ್ರಿ ಸೈಡಿಗೆ ಮಾಡ್ರಿ. ಈಗ ಇದ್ರೊಳಗೆ ನಾವು ಶೇಂಗಾ ಪುಡಿಯನ್ನು ರೆಡಿ ಮಾಡ್ಕೊಂಡಿವಲ್ರಿ, ಅದನ್ನು ಹಾಕೊಳ್ಳೋಣ್ರಿ. ನೋಡ್ರಿ ನಾನಿಲ್ಲೇ ದೊಡ್ಡ ಚಮಚದಿಂದ ಒಂದು 2 ಚಮಚದಷ್ಟು ಹಾಕೊಳಕತ್ತೀನಿ ರೀ.
ಸಾಬುದಾನಿ 2 ಭಾಗ, ಒಂದು ಭಾಗ ಶೇಂಗಾ ರೀ, ಒಂದು ಭಾಗ ಆಲೂಗಡ್ಡೆ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು ರೀ. ಇದನ್ನು ಚಲೋ ಹೊತ್ನಂಗೆ ಎಲ್ಲನೂ ನಾವು ಕಲಿಸಿ ಕಿವುಚ್ಕೊಂತ ಕಿವುಚ್ಕೊಂತ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ನಮಗೆ ಜಲ್ದಿನ ಮಿಕ್ಸ್ನೂ ಆಗತ್ತೆ, ನಮಗೆಲ್ಲ ನೀಟಾಗಿ ನಮಗೆ ಉಪ್ಪು ಖಾರ ನಮ್ಮ ಶೇಂಗಾ ಆಲೂಗಡ್ಡೆ ಚಲೋ ಹೊತ್ನಂಗೆ ಮಿಕ್ಸ್ ಆಗ್ಬೇಕ್ರಿ. ಈಗ ನೋಡ್ರಿ, ಚಲೋ ಹೊತ್ನಂಗೆ ಹಿಂಗೆ ನಾವು ಒತ್ತಿ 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 ಕಲಸ್ಕೋಬೇಕ್ರಿ. ಈಗ ಇದ್ರೊಳಗೆ ನೋಡ್ರಿ, ನಾನು ಎಲ್ಲನೂ ಚಲೋ ಹೊತ್ನಂಗೆ ಕಲಸ್ಕೊಂಡಾಯ್ತ್ರ. ಈಗ ನೋಡ್ರಿ, ಹಿಂಗೆ ಮಾಡ್ಕೊಂಡು ನೋಡ್ರಿ, ಎಲ್ಲ ಚಲೋ ಹೊತ್ನಂಗೆ ಮಿಕ್ಸ್ ಆಗೈತ್ರಿ. ಈಗ ಪರ್ಫೆಕ್ಟ್ ಆಗೈತ್ರಿ ಇದು. ಈಗ ಇದ್ರೊಳಗನ ನಾವು 2 ರೆಸಿಪಿಯನ್ನು ಮಾಡ್ಕೋಬೋದು ರೀ. ಯಾಕಂತಂದ್ರೆ ನಾನು ಎರಡಕ್ಕೂ ಒಂದೇ ರೀ ಮಾಡ್ಕೊಳ್ಳೋದು, ಹಾಗಾಗಿ ಎರಡನ್ನ ಒಂದೇ ಸಲ ಕಲಸ್ಕೊಂಡೆ ರೀ. ಈಗ ಮೊದಲಿಗೆ ನಾವು ಇದನ್ನು ಒಂದು ಪ್ಲಾಸ್ಟಿಕ್ ಸೀಟ್ ತೊಗೊಳ್ಳೋಣ್ರ. ಸೀಟ್ ತೊಗೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಅಪ್ಲೈ ಮಾಡೋಣ್ರಿ. ಈಗ ಇದು ನೋಡ್ರಿ, ಇಷ್ಟು ನಾನು ತೊಗೊಳಕತ್ತೀನಿ ರೀ. ಇದನ್ನು ನಿಮಗೆ ಎಷ್ಟು ದಪ್ಪ ಬೇಕು ಎಷ್ಟು ತೆಳ್ಳಗೆ ಬೇಕು ಅನ್ನೋದು ನೋಡಿಕೊಂಡು ತೊಗೊಳ್ರಿ ನೀವು. ನಾವು ಮುಟ್ಗಿ ಮಾಡ್ತೀವಲ್ರಿ, ಆ ಮುಟ್ಗಿ ಅಷ್ಟು ಸೈಜ್ ಇದನ್ನು ತೊಗೊಳ್ರಿ. ಸ್ವಲ್ಪ ಎಣ್ಣೆ ಕೈಗೆ ಹಚ್ಕೊಂಡು ಸ್ವಲ್ಪ ತಟ್ರಿ ಹಿಂಗೆ. ಇದ್ರೊಳಗೆ ನಾವು ಶೇಂಗಾ ಔಡ ಬೌಡ ಮಾಡಿ ಹಾಕಿವಲ್ರಿ, ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತ್ರಿ ಇದು. ಮತ್ತು ತಟ್ಟಬೇಕಾದ್ರೆ ಸ್ವಲ್ಪ ಬ್ರೇಕ್ ಆಗ್ತಿರ್ತೈತ್ರ, ಸರಿ ಮಾಡ್ಕೊತ ಸರಿ ಮಾಡ್ಕೊತ ತಟ್ರಿ. ಇದು ನೋಡ್ರಿ, ನಾವು ಉಪವಾಸ ಇರಬೇಕಾದ್ರೆ ಕೂಡ ಈ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದ್ರಿ ಇದನ್ನು. ಇಲ್ಲಂದ್ರೆ ನಮಗೆ ಆರಾಮಾಗಿ ಯಾವಾಗ ಬೇಕಂದ್ರೆ ಅವಾಗ ಕೂಡ ಇದನ್ನು ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದ್ರಿ. ಇದಕ್ಕೆ ಯಾವುದೇ ಚಟ್ನಿ ಪಲ್ಯ ಅವಶ್ಯಕತೆ ಇಲ್ಲ. ಇದು ನೋಡ್ರಿ, ನಾವು ತಟ್ಕೊಂಡಾತ್ರಿ. ಈಗ ನಾನು 2 ತಟ್ಕೊಂಡಿನ್ರ. ಈಗ ಇದ್ರ ಮೇಲೆ ನೋಡ್ರಿ ಸ್ವಲ್ಪ ಎಣ್ಣೆಯನ್ನು ಹಾಕೊಂಡ್ರಿ. ಸ್ವಲ್ಪ ಹಿಂಗೆ ಕೈಯಿಂದನೇ ಎಣ್ಣೆಯನ್ನು ಹಾಕಿ ತುಂಬ ಹಿಂಗೆ ಸವರ್ಬಿಡ್ರಿ. ಈಗ ಎರಡನ್ನ ಮಾತ್ರ ನಾನು ಮಾಡಿ ತೋರಿಸ್ತೀನಿ ರೀ. ಈಗ ಹಂಚ ಬಿಸಿ ಮಾಡಾಕಿಡೋಣ್ರಿ. ಕಬ್ಬಣದ ಹಂಚಿನಲ್ಲಿ ಮಾಡಾಕತ್ತೀನಿ ನೋಡ್ರಿ ನಾನು. ಕಬ್ಬಣ ಹಂಚಿಂದ ಮಾಡೋದ್ರಿಂದ ಆರೋಗ್ಯ ಕೂಡ ತುಂಬಾ ಒಳ್ಳೇದ್ರ. ತುಂಬ ಜನ ಕಬ್ಬಣ ಹಂಚಿನಲ್ಲಿ ಯೂಸ್ ಮಾಡಿರಿ, ಕಬ್ಬಣ ಹಂಚನ್ನು ಯೂಸ್ ಮಾಡಿರಿ ಅಂತ ಕಮೆಂಟ್ ಮಾಡ್ತಾ ಇರ್ತಿದ್ರಿ. ಅದಕ್ಕೋಸ್ಕರ ಇವತ್ತು ನಾ ಇದನ್ನು ಕಬ್ಬಣ ಹಂಚಿನಲ್ಲೇ ಮಾಡೋದು ತೋರ್ಸಕತ್ತೀನಿ ರೀ. ಈಗ ಈ ಪ್ಲಾಸ್ಟಿಕ್ ಸೀಟನ್ನು ಕೈಯಾಗ ತೊಗೊಂಡು ಹಂಚಿನೊಳಗೆ ಹಾಕಿದೆ ರೀ. ಹಂಚು ಬಿಸಿ ಆದಮೇಲೆ ಹಾಕ್ರೆ ಮ್ಯಾಲಿನ ಪ್ಲಾಸ್ಟಿಕ್ ಸೀಲ್ ಆರಾಮಾಗಿ ತೆಗೆದ್ಬಿಡ್ರಿ, ಆರಾಮಾಗಿ ಬರುತ್ತೆ ರೀ. ಇದನ್ನು ಮುಚ್ಚಳೋನ ಮುಚ್ಚಿ ಲೋ ಫ್ಲೇಮ್ನೊಳಗೆ ಸ್ವಲ್ಪ ಇದನ್ನು ಒಂದು 2 ನಿಮಿಷ ಮುಚ್ಚಿ ಬೇಯಿಸ್ಕೊಳ್ಳೋಣ್ರಿ. ಈಗ ಇದ್ರ ಮ್ಯಾಲೆ ನೋಡ್ರಿ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಒಂದು ಸ್ವಲ್ಪ ಚಲೋ ಹೊತ್ನಂಗೆ ಕಲರ್ ಚೇಂಜ್ ಆಗಲಿ ರೀ ಮ್ಯಾಲಿಂದ. ಹಿಂಗೆ ಎತ್ತಿದ್ರೆ ಆರಾಮಾಗಿ ಎತ್ತಾಕೆ ಬರ್ಬೇಕ್ರಿ ಅದು. ಅಲ್ಲಿವರೆಗೆ ನಾವು ಇದನ್ನು ಬೇಯಿಸ್ಕೋಬೇಕ್ರಿ.
ನೋಡ್ರಿ, ವಾವ್, ಎಷ್ಟು ಒಂಬಣ್ಣ ಬಂದೈತೆ ನೋಡ್ರಿ. ಗೋಲ್ಡನ್ ಬ್ರೌನ್ ಕಲರ್ ಬಂದೈತ್ರಿ ನಮ್ಮದು. ಇದೇ ಥರನೇ ಬೇಯಿಸ್ಕೋಬೇಕ್ರಿ, ಅಂದ್ರೆ ರುಚಿ ಮಾತ್ರ ಅದ್ಭುತವಾಗಿರ್ತೈತ್ರಿ ಹಿಂಗೆ ಬೇಯಿಸ್ಕೊಂಡ್ರೆ. ಈಗ ಇದನ್ನು ನೋಡ್ರಿ, ಮತ್ತೆ ಹೊಳ್ಳಿಸಿ ತೋರಿಸ್ತೇನೆ ನೋಡ್ರಿ ನಿಮಗೆ ನಾನು. ನೋಡ್ರಿ, ಎರಡೂ ಕಡೆ ನೀಟಾಗಿ ನಮ್ದು ಏನಾಯ್ತು ರೀ, ಬೆಂದಾಯ್ತು ರೀ. ಈಗ ಇದನ್ನು ಹೊರಗೆ ತೆಗೆದು ಬಿಡೋಣ್ರಿ. ಎರಡೂ ಕಡೆ ನಮ್ಮ ಬ್ರೌನ್ ಆಗೈತ್ರಿ, ನೀಟಾಗಿ ಸುಟ್ಟೈತೆ ನೋಡ್ರಿ. ಇದನ್ನು ಕ್ರಿಸ್ಪಿ ಬೇಕಂದ್ರೆ ಕ್ರಿಸ್ಪಿ ಮಾಡ್ಕೋಬಹುದು, ಮೆತ್ತಗೆ ಬೇಕಂದ್ರೆ ಮೆತ್ತಗೆ ಮಾಡ್ಕೋಬಹುದು. ಈಗ ನೋಡ್ರಿ, ಚಲೋ ಹೊತ್ನ್ಯಾಗ ನಮ್ದು ಸುಟ್ಟಾಯ್ತು ರೀ. ಈಗ ಇನ್ನೊಂದನ್ನು ಸುಡೋದನ್ನು ತೋರಿಸ್ತೀನಿ ನೋಡ್ರಿ ನಾನು ನಿಮಗೆ. ಹಿಂಗೆ ಕೈಯಾಗ ತೊಗೊಳ್ರಿ ಪ್ಲಾಸ್ಟಿಕನ್ನು, ಹಿಂಗೆ ಎತ್ತಿ ಉಲ್ಟಾ ಹಾಕಿಬಿಡ್ರಿ. ಈಗ ಆರಾಮಾಗಿ ಮ್ಯಾಲಿನ ಸಿಟ್ಟು ತೆಗೀರಿ ನೋಡ್ರಿ, ಆರಾಮಾಗಿ ಬರ್ತೈತ್ರಿ, ಏನೂ ಕಷ್ಟ ಆಗಂಗಿಲ್ಲ ರೀ. ಈಗ ಇದನ್ನು ಮುಚ್ಚಳೋನ ಮುಚ್ಚಿ ಮ್ಯಾಲಿನ ಕಲರ್ ಸ್ವಲ್ಪ ಚೇಂಜ್ ಆಗೋರ್ಗೆ ಬೇಯಿಸ್ಕೊಳ್ಳೋಣ್ರಿ. ಈಗ ಸೇಮ್ ರೀ, ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಏನು ಹಾಕ್ರಿ, ಕಾಲು ಚಮಚದಷ್ಟು, ಜಾಸ್ತಿ ಬ್ಯಾಡ್ರಿ. ಈಗ ಇದನ್ನು ಹೊಳ್ಳಿಸಿ ಹಾಕಿದೆ ನೋಡ್ರಿ. ಈಗ ನೋಡ್ರಿ, ಇದನ್ನು ಕ್ರಿಸ್ಪಿ ಮಾಡ್ಕೊಳಕತ್ತೀನಿ ರೀ. ಆಗಲೇ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ದೆ, ಇದು ಕ್ರಿಸ್ಪಿ ಮಾಡ್ಕೊಂಡೇನಿ ರೀ. ಎರಡೂ ಕಡೆ ನೀಟಾಗಿ ನಮ್ಮ ಬೆಂದಾಯ್ತ್ರಿ. ಇದನ್ನ ಇವಾಗ ತೆಗೆದೆ ನೋಡ್ರಿ. ನೋಡ್ರಿ, ಸೂಪರ್ ಆಗಿರುವಂಥ ನಮ್ಮ ಬ್ರೇಕ್ಫಾಸ್ಟ ರೆಡಿ ಆತ್ರಿ. ಇದಕ್ಕೇನಂತೀರಿ, ಉಪವಾಸದ ಬ್ರೇಕ್ಫಾಸ್ಟ್ ಅಂತ ನಾವಂತೀವಿ ರೀ. ಕೆಲವ್ರು ಇದಕ್ಕೆ ವಡಾಪ ಅಂತಾರೆ, ಸಾಬುದಾನಿ ತಾಲಿಪಟ್ಟು ಅಂತಾರೆ, ಸಾಬುದಾನಿ ರೊಟ್ಟೆ ಕೂಡ ಅಂತಾರೆ. ಒಬ್ಬೊಬ್ರು ಒಂದೊಂದು ರೀತಿಯಿಂದ ಕರೀತಾರೆ. ಈಗ ಅದು ನೋಡ್ರಿ ಕ್ರಿಸ್ಪಿ ಐತ್ರಿ, ಇದು ನೋಡ್ರಿ ಸ್ವಲ್ಪ ಮೆತ್ತಗಿರ್ತೈತ್ರಿ. ಅಂದ್ರೆ ಪೂರ್ತಿ ಏನು ಮೆತ್ತಗಂತಲ್ಲ, ಕಿಚಿ ಕಿಚಿ ಅನ್ನಂಗಿರಂಗಿಲ್ಲ ರೀ, ಒಂದು ಸ್ಮೂತ ಸ್ವಲ್ಪ ಕ್ರಿಸ್ಪಿ ಥರ ಇರ್ತೈತ್ರಿ ಇದು. ಇಲ್ಲಿ ನೋಡ್ರಿ, ಆರಾಮಾಗಿ ಯಾವ ರೀತಿಯಾಗಿ ಕಟ್ ಆಗಕತ್ತಂತ ಕಟ್ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ ನಿಮಗೆ ನಾನು. ನೋಡ್ರಿ, ಎಷ್ಟು ಈಸಿಯಾಗಿ ಕಟ್ ಆಗತ್ತೆ ರೀ. ನಾವು ಶೇಂಗಾ ಹಾಕಿ ಮಾಡ್ತಿರೋದ್ರಿಂದ ರುಚಿಗಾನೆ ಅದ್ಭುತವಾಗಿರ್ತೈತ್ರಿ. ಆ ಶೇಂಗಾ ಮತ್ತು ಆಲೂಗಡ್ಡೆ ಎರಡನ್ನೂ ಹಾಕಿದ್ದೀವಿ ನಾವು ಸಾಬುದಾನಿ ಜೊತೆಗೆ. ಈ ಎರಡು ಇಂಗ್ರೀಡಿಯೆಂಟ ಸ್ಪೆಷಲ್ ನಮಗೆ ರುಚಿ ಕೊಡ್ತಾವ್ರಿ. ಈಗ ತಿಂದು ಕೂಡ ತೋರ್ಸಾಕತ್ತೀನಿ ನೋಡ್ರಿ ನಾನು ನಿಮಗೆ. ಈಗ ಇದು ನೋಡ್ರಿ ತುಂಬ ಕ್ರಿಸ್ಪಿ ಆಗುತ್ತೆ, ಸೌಂಡ್ ಕೇಳ್ರಿ. ನೋಡ್ರಿ, ಪಟ ಪಟ ಅನ್ನಕತ್ತೈತೆ ಹೌದಲ್ರಿ. ಈಗ ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ. ಕೇಳಿದ್ರೆ ಹೌದಲ್ರಿ ಎಷ್ಟು ಕ್ರಿಸ್ಪಿ ಐತಂತ. ತುಂಬ ಪರ್ಫೆಕ್ಟಾಗಿ ಮಾಡ್ಬೇಕಂದ್ರೆ ಎಲ್ಲ ಟಿಪ್ಸು ಟ್ರಿಕ್ಸನ್ನು ಫಾಲೋ ಮಾಡಿರಿ, ಅವಾಗ ನೀವು ಎಲ್ಲ ರೆಸಿಪಿಯನ್ನು ಪರ್ಫೆಕ್ಟಾಗಿ ಮಾಡ್ತೀರಿ. ಈಗ ನೋಡ್ರಿ, ಆರಾಮಾಗಿ ಕಟ್ಟು ಆಗುತ್ತೆ ರೀ. ತಿಂತಾಯಿದ್ರೆ ನಾವು ಬಾಯಲ್ಲಿ ಶೇಂಗಾ ಮತ್ತು ಆಲೂಗಡ್ಡೆ, ನಮ್ಮ ಮಸಾಲೆ, ಜೀರಿಗೆ, ಖಾರ, ಉಪ್ಪು ಎಲ್ಲ ಕರೆಕ್ಟಾಗಿ ಸರಿಯಾಗಿ ಆಗೈತ್ರಿ. ಟ್ರೈ ಮಾಡಿರ್ತೀನಿ. ಇನ್ನೊಂದು ಮುಂದಿನ ರೆಸಿಪಿ ನೋಡೋಣ ಬರ್ರಿ. ಈಗ ನೋಡ್ರಿ, ಗ್ಯಾಸ್ ಹಚ್ಚಿಬಿಟ್ಟು ನಾನು ಎಣ್ಣೆ ಬಿಸಿ ಮಾಡಕ್ಕೆ ಇಡ್ತೀನಿ ರೀ.
ಈಗ ಇದ್ರೊಳಗೆ ಮೊದಲ ಎಣ್ಣೆ ಬಿಸಿ ಆಗೈತಿ ಇಲ್ಲ ಅಂಥೇಳಿ ಒಂದು ಚಿಕ್ಕದ ಹಾಕ್ಕೊಂಡು ಚೆಕ್ ಮಾಡ್ಕೊಳ್ರಿ. ಈಗ ಹಾಕಿದ ತಕ್ಷಣ ಮ್ಯಾಲೆ ಬಂತು ನಮ್ಗಂತಂದ್ರೆ ಚೆನ್ನಾಗಿ ಬಿಸಿ ಆಗೈತಿ ಎಣ್ಣೆ ಅಂತ ಅರ್ಥ ರೀ. ಇವಾಗ ಫ್ಲೇಮನ್ನು ಲೋ ಮಾಡಿಕೊಂಡು ನಾವು ಇದನ್ನು ಒಂದು ಪಾತ್ರೆಯಲ್ಲಿ ನೀರಿಟ್ಕೊಳ್ರೆ, ನೀರಿಟ್ಕೊಂಡು ಕೈಯನ್ನು ಅದ್ದಿ ಅದರಲ್ಲಿ ಇದನ್ನು ನಾವು ಬಿಟ್ರಂದ್ರೆ ಕೈಗೆ ಜಾಸ್ತಿ ಹತ್ತಂಗಿಲ್ಲ ರೀ, ಈಸಿಯಾಗಿ ನಾವು ಮಾಡ್ಕೋಬೋದು. ಈಗ ಇದು ನೋಡ್ರಿ, ಇದಕ್ಕೂ ಕೂಡ ಸೇಮ್ ರೀ. ನಾವು ಏನು ಬ್ರೇಕ್ಫಾಸ್ಟಿಗೆ ಏನು ರೆಡಿ ಮಾಡ್ಕೊಂಡ್ವಲ್ರಿ, ಒಂದು ಆಲೂಗಡ್ಡೆ, ನಾವು ಹಾಕಿರುವಂಥ ಸಾಬುದಾನಿ ಮತ್ತು ಮಸಾಲೆ, ಖಾರ, ಮೆಣಸಿನ್ಕಾಯಿ ಸೇಮ್ ಕ್ವಾಂಟಿಟಿ ರೀ ಇದು ಕೂಡ. ಅದಕ್ಕೆ ನಾನು ಇದನ್ನು ಕಲಸೋದನ್ನು ತೋರಿಸ್ಲಿಲ್ಲ ರೀ. ನಾನು ಇದನ್ನು ಅದರಲ್ಲೇ ಎರಡು ಭಾಗ ಮಾಡಿ ತೋರಿಸಿದೆ ರೀ. ಇದನ್ನೇ ನಾವು ಎರಡಕ್ಕೂ ಮಾಡ್ಕೋಬೋದು ಅಂಥೇಳಿ. ಆದ್ರೆ ನಾನಿಲ್ಲೇ ಸಪ್ರೇಟ್ ಸಪ್ರೇಟಾಗೆ ಕಲಿಸ್ಕೊಂಡೀನಿ ರೀ. ಇದನ್ನು ನೋಡ್ರಿ, ನಾವು ಒಂದು ಸ್ವಲ್ಪ ಹಿಂಗೆ ಕೈಯಿಂದ ಹಿಂಗೆ ತೊಗೋಬೇಕ್ರೆ, ಅಲ್ಲೇ ನಾವು ಹಿಂಗೆ ಯಾವ ಪಾತ್ರೆ ತೊಗೊಂಡಿರ್ತೀವಿ ಆ ಪಾತ್ರೆಯಿಂದನೇ ಇದೇ ಥರ ತೊಗೋಬೇಕ್ರಿ ನಾವು. ಅಂದ್ರೆ ಪ್ಲಫಿ ಆಗು ಇರ್ತೈತ್ರಿ, ಉಬ್ಬುತ್ತಾವ್ರಿ, ಪ್ಲಫಿ ಆಗ್ತಾವ್ರಿ, ಗರಿ ಗರಿ ಆಗ್ತಾವ್ರಿ. ಹಿಂಗೆ ಕೈಯಿಂದನೇ ನಾವು ಪ್ರೆಸ್ ಮಾಡಿ ಹಾಕೋಬೇಕ್ರಿ. ಅದರಲ್ಲಿ ಎಣ್ಣೆಯೊಳಗೆ ಎಷ್ಟು ಹಿಡಿತೈತಿ ಅಷ್ಟು ಹಾಕ್ರಿ. ಈಗ ನೋಡ್ರಿ, ನಾವು ಮುಂಚೆ ಹಾಕಿರೋದು ಏನೈತಲ್ರಿ, ಕೆಂಪಾಗ್ಯಾವ್ರಿ ಅವು, ಅವ್ನ ಹೊಳ್ಳಿಸಿ ಹಾಕಾಕತ್ತೀನಿ ರೀ. ಇವು ಆರಾಮಾಗಿ ತನ್ನಿಂದ ತಾನೇ ಎದ್ದು ಬರುತ್ತಾನ, ನೀವು ಮುಟ್ಟಕ್ಕೆ ಹೋಗ್ಬೇಡ್ರಿ. ಅವು ಯಾವ ತನ್ನಿಂದ ತಾನೇ ಎದ್ದು ಬಂದಾವೋ ಅವ್ನ ಮಾತ್ರ ಹೊಳ್ಳಿಸಿ ಹಾಕ್ರಿ. ನಾವು ಹಿಂಗೆ ಹೊಳ್ಳಿಸಿ ಹಾಕಬೇಕು ಅಂತಂದ್ರೆ ಚಲೋತ್ನ್ಯಾಗ ನಮಗೆ ಎಲ್ಲನೂ ಎದ್ದು ಬಂದಿರ್ಬೇಕ್ರಿ. ಆವಾಗ ಹಾಕಿದ್ವಿ ಅಂದ್ರೆ ಬ್ರೇಕ್ ಆಗಂಗಿಲ್ಲ ರೀ. ನಾವಿನ್ನ ಅದು ಎದ್ದು ಬರ್ಲಾರ್ದ ನಾವು ಹಾಕಿದ್ವಿ ಅಂತಂದ್ರೆ ನಮಗೇನಾಗತ್ತೆ ರೀ, ಕಟ್ಟಾಗೋ ಚಾನ್ಸಸ್ ಇರ್ತೈತಿ. ಈಗ ನೋಡ್ರಿ, ಹಿಂಗೆ ಸ್ಪೂನಿಗೆ ಹತ್ತತಾವ್ರಿ. ನಾವು ಚಲೋತ್ನ್ಯಾಗ ಅದು ಮ್ಯಾಲೆ ಎದ್ದು ಬಂದು ಸ್ವಲ್ಪ ಕಲರ್ ಬಂದಿಲ್ಲ, ಕಲರ್ ಬರ್ಲಾರ್ದ ಹೊಳ್ಳಿಸಿ ಹಾಕಿದ್ವಿ ಅಂದ್ರೆ ಸ್ಪೂನಿಗೆ ಹತ್ತತಾವ್ರಿ ಅವು. ಅದಕ್ಕೋಸ್ಕರ ಸ್ವಲ್ಪ ಚಲೋತ್ನ್ಯಾಗ ಕಲರ್ ಬಂದಮೇಲೆ ಹೊಳ್ಳಿಸಿ ಹಾಕ್ರಿ. ಈಗ ಹೊಳ್ಳಿಸಿ ಹಾಕಾಕತ್ತಿ ನೋಡ್ರಿ, ಎಲ್ಲನೂ ಹೊಳ್ಳಿಸಿ ಹಾಕಿದೆ ರೀ. ಈಗ ಫ್ಲೇಮನ್ನು ಹೈ ಇಟ್ಟಿನಿ ರೀ. ಅಂದ್ರೆ ಇದು ಒಂದು ಸ್ವಲ್ಪ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೋತೈತ್ರ, ಅದಕ್ಕೆ ಸ್ವಲ್ಪ ಹೈ ಲೋ ಹೈ ಲೋ ಮಾಡ್ಕೊತ ನೀವು ಇದನ್ನು ಮಾಡ್ಕೊರಿ. ಒಂದೇ ಸಲ ಫುಲ್ ಹೈನೂ ಇಡಬೇಡ್ರಿ, ಒಂದೇ ಸಲ ಫುಲ್ ಲೋನು ಇಡಬೇಡ್ರಿ. ಈಗ ಮೊದಲೇನು ಹಾಕಿರೋದು ಏನದಾವಲ್ರಿ, ಇದನ್ನು ನಾವೀಗ ತಕ್ಕೊಂಬಿಡೋಣ್ರಿ. ನಮಗೆ ಕ್ರಿಸ್ಪಿ ಬೇಕಂದ್ರೆ ಇಷ್ಟು ಹೊಂಬಣ್ಣ ತೆಗಿರ, ನಿಮಗೆ ಮೆತ್ತಗೆ ಬೇಕು ಅಂದ್ರೆ ಹೈ ಫ್ಲೇಮ್ನೊಳಗನ ನೀವು ಫ್ರೈ ಮಾಡಿಕೊಂಡು ಇಷ್ಟು ಹೊಂಬಣ್ಣ ತೆಗೀರಿ. ಅವಾಗ ಏನಾಗತ್ತೆ ರೀ, ಬೇಗನೆ ಆಗುತ್ತಲ್ರಿ, ಒಳಗೆ ಸ್ಮೂತ್ ಇರ್ತೈತೆ ರೀ, ಮ್ಯಾಲೆ ಕ್ರಿಸ್ಪಿ ಇರ್ತೈತೆ ರೀ. ಇದು ಏನೈತಲ್ರಿ, ನಮಗೆ ಒಳಗೆ ಹೊರಗೆ ಕೂಡ ತುಂಬಾ ಕ್ರಿಸ್ಪಿ ಇರ್ತೈತೆ ರೀ. ಇದು ನಾವು ಸ್ವಲ್ಪ ಗರಿ ಗರಿ ಆಗುವಂಗೆ ನಾನು ಇವಾಗ ತೆಗೆದು ತೋರ್ಸಾಕತ್ತೀನಿ ರೀ. ಈಗ ಯಾವ್ಯಾವ ಕೆಂಪಾಗ್ಯಾವೋ ಅವನ್ನೆಲ್ಲ ತೆಗಿತಾ ಹೋಗ್ತಾ ಇದ್ದೀನಿ ರೀ. ನೋಡ್ರಿ, ಎಲ್ಲನೂ ಈವನ್ ಆಗಿರುವಂಥ ಬಣ್ಣ ಬರಾಕತ್ತಾವ್ರಿ ನಮಗೆ.
ಈಗ ಇದನ್ನು ತೆಗ್ದೆ ನೋಡ್ರಿ. ಇವಾಗ ನೋಡ್ರಿ, ಇವು ತೆಗಿದ್ರೊಳಗಾಗಿ ಅವು ಕೂಡ ನಮಗೆ ಚೆನ್ನಾಗಿ ಕಲರ್ ಬಂದಾವ್ರಿ. ಎಲ್ಲನೂ ನಮ್ಮ ನೊರೆ ನೊರೆ ಬರೋದೆಲ್ಲ ನಿಂತು ಬಿಟ್ಟೈತ್ರಿ ಎಣ್ಣೆ ಒಳಗಿಂದ. ಚಲೋ ಹೊತ್ನ್ಯಾಗ ನಮಗಿವು ಕ್ರಿಸ್ಪಿನೂ ಆಗ್ಯಾವ್ರಿ, ಮ್ಯಾಲೆಲ್ಲ ತೇಲಾಡಕತ್ತಾವ ನೋಡ್ರಿ. ಈಗ ಇವನು ಎಲ್ಲಾನು ಒಂದ್ಸಲ ಹೊಳ್ಳಿಸಿ ಹಾಕಿ ತಕ್ಕೊಂಬಿಡೋಣ್ರಿ. ಎಲ್ಲಾನು ಹಿಂಗೆ ನಾವು ರೆಡಿ ಮಾಡ್ಕೊಂಡ ಬರೋಣ್ರಿ. ಎಣ್ಣೆ ಚಲೋ ಹೊತ್ನ್ಯಾಗ ಬಸಿಲ್ರ, ಅಷ್ಟಕ್ಕೂ ಎಣ್ಣೆ ಏನು ಜಾಸ್ತಿ ಹಿಡ್ಕೊಳ್ಳಂಗಿಲ್ಲ ರೀ ಇವು. ನೋಡ್ರಿ, ಎಲ್ಲನೂ ನಾನು ತಕ್ಕೊಂಡ ಆಯ್ತು ರೀ. ಇವಾಗ ಇವನ್ನ ಎರಡು ಜೇಂಟ್ ಅದಾವು, ಒಂದೇ ಸಲ ತೆಗಿಬೇಕು ಅನ್ಕೊಂಡ್ರೆ ಬರಲಿಲ್ಲ ರೀ ಅವು ಓಪನ್. ಅಂದ್ರೆ ಸ್ಪೂನ್ ನನ್ನ ಸಣ್ಣದೈತಲ್ರ, ಹಾಗಾಗಿ ಹಿಂಗೆ ತೆಗಿದ್ರಿಂದ ಏನಾಗತ್ತೆ ರೀ ನಮಗೆ ಚಲೋ ಹೊತ್ನಂಗೆ ಎಣ್ಣೆ ಎಲ್ಲ ಬಸಿತಾವ್ರಿ ಅವು. ಈಗೆಲ್ಲ ಎಣ್ಣೆಯಿಂದ ತಕ್ಕೊಂಡು ಹೊರಗೆ ತಕ್ಕೊಂಡ್ಬಿಡೋಣ್ರಿ. ಈಗ ಎಣ್ಣೆ ಬಸಿ ಹಾಕಿಡೋಣ್ರಿ. ಅವು ಎಣ್ಣೆ ಬಸಿಯೋರ್ಗೆ ಇನ್ನೊಂದು ಒಬ್ಬೆ ಹಾಕಿದೆ ರೀ ನಾನಲ್ಲೇ. ಇವು ಎಲ್ಲ ಎಣ್ಣೆ ಬಸದ ನಂತರ ಈಗ ಇದ್ರೊಳಗೆ ತಟ್ಟೆ ಒಳಗೆ ಹಾಕೊಳಕತ್ತೀನಿ ರೀ. ಈಗ ನೋಡ್ರಿ, ಸೌಂಡ ಕೇಳ್ರಿ ನೀವು. ತುಂಬ ಅಂದ್ರೆ ತುಂಬ ಕ್ರಿಸ್ಪಿ ಆಗಿರ್ತೈತೆ, ಸೌಂಡ್ ಕೇಳ್ರಿ ನೋಡ್ರಿ ಹೆಂಗೆ ಗಲ ಗಲ ಅನ್ನಕತ್ತೈತೆ ಅಂತ ಹೇಳಿ. ಈಗ ಇದನ್ನು ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ. ಈಗ ಅದು ಅಲ್ಲಿ ಆಗಾಕತ್ತೈತ್ರಿ. ಈಗ ಆಗಿರುವಂಥ ಎರಡು ಒಬ್ಬಿದನ್ನು ನಾನಿಲ್ಲೇ ಓಪನ್ ಮಾಡಿ ತೋರ್ಸಾಕತ್ತೀನಿ ರೀ. ಅಂದರೆ ಎರಡು ಒಬ್ಬೆ ಅಂದ್ರೆ ನಾವು ಎರಡು ಸಲ ತಕೊಂಡ್ವಲ್ರಿ, ಅದ್ರದ್ದು ರೀ. ಎರಡು ಒಬ್ಬೆ ಅಂದರೆ ಎರಡು ಒಬ್ಬೆ ಅಲ್ರಿ, ಒಂದೇ ಒಬ್ಬಿದೆ ರೀ ಇದು. ನಾವು ಒಂದು ಸಲ ರೆಡಿ ಮಾಡ್ಕೊಂಡಿದ್ದು ಇಷ್ಟ ಐತ್ರಿ. ನೋಡ್ರಿ, ಸೌಂಡ್ ಕೇಳಿದ್ರೆ ಹೌದಿಲ್ರಿ. ನೋಡ್ರಿ ಒಳಗೆ ಹೆಂಗೆ ಫ್ಲಫಿ ಆಗೈತಿ. ಇಲ್ಲಿ ನೋಡ್ರಿ, ಎಷ್ಟು ಕ್ರಿಸ್ಪಿ ಆಗಿರ್ತೈತೆ ಅಂದ್ರೆ ಅಷ್ಟು ಕ್ರಿಸ್ಪಿ ಆಗಿರ್ತೈತೆ ರೀ. ಇವಾಗ ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ. ನೋಡ್ರಿ ಎಷ್ಟು ಗರಿ ಗರಿ ಐತ್ರಿ, ಎಷ್ಟು ಕ್ರಿಸ್ಪಿ ಐತಿ, ಎಷ್ಟು ಗೂಡು ಗೂಡು ಐತಿ. ನೋಡಿದ್ರೆ ಹೌದಿಲ್ರಿ ಹೆಂಗೆ ಮಾಡ್ಬೇಕಂತ ಎಣ್ಣೆ ರೆಸಿಪಿ ಕೂಡ ನಿಮ್ಗೆ ಅರ್ಥ ಆಯ್ತು ಹೌದಿಲ್ರಿ. ತುಂಬ ಪರ್ಫೆಕ್ಟಾಗಿ ಸರಿಯಾಗಿ ಬಂದೈತಿ ಮತ್ತು ತುಂಬ ರುಚಿ ಐತ್ರಿ. ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನ್ನಿಸ್ತೈತ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಇದಕ್ಕೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ರಿ, ಯಾಕಂದ್ರೆ ಉಪವಾಸದ ರೆಸಿಪಿ ಇರೋದ್ರಿಂದ ನಾವು ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ರಿ. ನಿಮಗೇನಾದರೂ ಉಪವಾಸದಲ್ಲಿ ಮಾಡ್ತಾ ಇಲ್ಲ, ನಾವು ನಡಕ ಮಾಡ್ಕೋತೀವಿ, ಯಾವಾಗ ಬೇಕಂದ್ರೆ ಅವಾಗ ಮಾಡ್ಕೋತೀವಿ. ನಿಮಗೆ ಬೆಳ್ಳುಳ್ಳಿ ಈರುಳ್ಳಿ ಇಷ್ಟ ಅನ್ನೋರು ಬೇಕಂದ್ರೆ ಬೆಳ್ಳುಳ್ಳಿ ಈರುಳ್ಳಿಯನ್ನು ಕೂಡ ಇದರಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು ರೀ. ವಡ ಅಲ್ಲಿ ಆಗಲಿ, ನಾವು ಬ್ರೇಕ್ಫಾಸ್ಟ್ ಮಾಡಿದ್ವಲ್ರಿ ಅದರಲ್ಲಿ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಇದನ್ನು ಸ್ನ್ಯಾಕ್ಸಿಗೆ ಮಾಡ್ಕೋಬೋದು, ಬೆಳಗಿನ ತಿಂಡಿ ಕೂಡ ಇದನ್ನು ನೀವು ಮಾಡ್ಕೋಬೋದು. ತುಂಬ ರುಚಿಯಾದ ಗರಿಗರಿಯಾದ ಈ ಸಾಬುದಾನಿ ವಡ ಹೆಂಗೆ ಮಾಡ್ಬೇಕು ಅನ್ನೋದು ಅರ್ಥ ಆಯ್ತು ಹೌದಿಲ್ರಿ? ಟ್ರೈ ಮಾಡಿರಿ. ಈಗ ಮೂರನೇ ರೆಸಿಪಿ ಏನಂತ ನೋಡೋಣ ಬರ್ರಿ. ನಾವೀಗ ಮೂರನೇ ರೆಸಿಪಿ ಮಾಡಾಕನ್ನ ನೋಡ್ರಿ, ನಾನಿಲ್ಲೇ ಒಂದು ಕಡಾಯಿ ತೊಗೊಂಡೀನಿ ರೀ. ಇದನ್ನು ಆಲಿಮನಿ ಪಾತ್ರೆ ಒಳಗನ ಮಾಡ್ಬೇಕ್ರಿ, ಅಂದ್ರೆ ನಮಗೆ ಇದು ಪರ್ಫೆಕ್ಟಾಗಿ ಬರ್ತೈತ್ರಿ. ಸ್ಟೀಲಿನ ಪಾತ್ರೆ ಒಳಗೆ ಮಾಡಕ್ಕೆ ಹೋಗ್ಬೇಡ್ರಿ. ಈಗ 1 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ತುಂಬ ಹಿಂಗೆ ನಾವು ಸವರಿ ಬಿಡ್ಬೇಕ್ರಿ. ಈ ಟೆಕ್ನಿಕ್ ಯಾಕೆ ನಾವು ಯೂಸ್ ಮಾಡಬೇಕು ಅಂತಂದ್ರೆ ಸಾಬುದಾನಿ ನಮ್ಮ ಪಾತ್ರೆಗೆ ಹತ್ಕೊಳ್ಳಂಗಿಲ್ಲ ರೀ ನಾವು ಫ್ರೈ ಮಾಡಬೇಕಾದ್ರೆ. ಇನ್ನೊಂದು ಅರ್ಧ ಚಮಚ ಹಾಕ್ಕೊಂಡೀನಿ ರೀ. ಒಂದು ಸ್ವಲ್ಪ ನಾವು ಪಲ್ಯ ಚಮಚ ಐತಲ್ರಿ, ಅಂಥ ಚಮಚದಿಂದ ನಾನು 1.5 ಚಮಚದಷ್ಟು ಹಾಕ್ಕೊಂಡೀನಿ ರೀ. ಎಣ್ಣೆ ಬಿಸಿ ಆದ ನಂತರ ಒಂದಿಷ್ಟು ಜೀರಿಗೆ ಹಾಕ್ಕೊಡ್ರಿ. ಜೀರಿಗೆ ಸ್ವಲ್ಪ ಚಟಪಟ ಅನ್ಲಿ ರೀ. ಈ ಜೀರಿಗೆ ಚಟಗುಟ್ಟಿದ ಮ್ಯಾಲೆ ನೋಡ್ರಿ, ನಾವೀಗ ಈ ಸಾಬುದಾನಿ ಏನು ನಾವು ನೆನೆ ಇಟ್ಟಿದ್ವಲ್ರಿ, ಆ ಸಾಬುದಾನಿಯನ್ನು ಓಪನ್ ಮಾಡ್ಕೊರಿ. ಹಿಂಗೆ ಓಪನ್ ಮಾಡಿಕೊಂಡು ಹಾಕ್ಕೊಡ್ರಿ. ಅವು ಗಟ್ಟಿ ಕುಂತಿರ್ತಾವ್ರೆ. ನಾ ಸ್ಟಾರ್ಟಿಂಗ್ನಾಗ ಹೆಂಗೆ ಓಪನ್ ಮಾಡ್ಕೋಬೇಕು ಅನ್ನೋದು ತೋರಿಸಿದ್ನಲ್ರಿ, ಅದಕ್ಕೋಸ್ಕರ ಈ ಎಲ್ಲಕ್ಕೂ ನಾ ತೋರಿಸ್ಕೊಂತ ಕುಂತ್ರ ವಿಡಿಯೋ ಲೆಂತ್ ಆಗತ್ತೆ ಅಂದ್ಕೊಂಡು ಡೈರೆಕ್ಟಾಗಿ ನಾ ಓಪನ್ ಮಾಡಿದ್ದನ್ನು ತೋರಿಸಿದ್ದೀನಿ ರೀ. ಮತ್ತು ಚೆನ್ನಾಗಿ ಮೆತ್ತ ಮೆತ್ತಗಾಗಿರ್ತಾವ್ರೆ. ನಾವು ಬಿಸಿನೀರಲ್ಲಿ ಹಾಕಿರೋದ್ರಿಂದ ಬೇಗನೆ ಕೂಡ ಆಗತ್ತೆ ರೀ. ನಾವು ಇದನ್ನು ಓವರ್ ನೈಟ್ ನೆನೆ ಇಡಬೇಕಂತ ಕೂಡ ಏನೂ ಇಲ್ಲ ರೀ. ನಾವು ಇವಾಗಿಂದ ಇವಾಗಲೇ ನೆನೆಸ್ಕೊಂಡ್ವಿ ಅಂದರೆ ಇವಾಗಿಂದ ಇವಾಗಲೇ ನಾವು ಮಾಡ್ಕೋಬೋದು. ಇದು ನೋಡ್ರಿ, ಲೋ ಫ್ಲೇಮ್ನೊಳಗೆ ಚೆನ್ನಾಗಿ ಇದನ್ನು ಈ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗೆಲ್ಲ ವೈಟ್ ಐತಲ್ರಿ, ಇದು ಕಲರ್ ಎಲ್ಲ ಚೇಂಜ್ ಆಗತ್ತೆ ರೀ. ವೈಟ್ ಹೋಗಿ ನೋಡ್ರಿ ಸ್ವಲ್ಪ ಎಣ್ಣೆಗೆ ಕಲರ್ ಬರ್ತೈತ್ರಿ ನಮಗೆ, ಸ್ವಲ್ಪ ಕಪ್ಪ ಕಲರ್ ಬರ್ತೈತಿ ನಮ್ಗೆ. ಅಲ್ಲಿವರೆಗೆ ನಾವು ಇದನ್ನು ಲೋ ಟು ಮೀಡಿಯಮ್ ಫ್ಲೇಮೆಲ್ಲ ಚಲೋ ಹೊತ್ನ್ಯಾಗ ಹಿಂಗೆ ಫ್ರೈ ಮಾಡ್ಬೇಕ್ರಿ. ಏನೂ ಕಷ್ಟ ಆಗಂಗಿಲ್ಲ ರೀ, ತಳ ಕೂಡ ಹಿಡಿಯಂಗಿಲ್ಲ ರೀ. ತಳ ಹಿಡಿಬೇಕಂದ್ರೆ ಯಾವ ಟೆಕ್ನಿಕ್ ಉಪಯೋಗಿಸ್ಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳೀನಿ ರೀ. ಅದೇ ಟೆಕ್ನಿಕನ್ನು ಉಪಯೋಗಿಸಿದ್ರಂದ್ರೆ ಅಸಲು ತಳ ಹಿಡಿಯಂಗಿಲ್ಲ ರೀ. ಮತ್ತು ಇನ್ನೊಂದು ಅಂತಂದ್ರೆ ಇದಕ್ಕೆ ಮೇನಾಗಿ ನಾವು ಅಲ್ಯೂಮಿನಿಯಂ ಅಥವಾ ಇಂಡಾಲಿಯಂ ಪಾತ್ರೆಯನ್ನು ನಾವು ತೊಗೋಬೇಕ್ರಿ. ಈಗ ನೋಡ್ರಿ, ಅಲ್ಲಲ್ಲೇನ ಬೆಳ್ಳ ಬೆಳ್ಳಗೆ ಕಾಣಕತ್ತಾವದಿಲ್ಲ ರೀ. ಅಸಲು ಏನೂ ಬೆಳ್ಳಗೆ ಕಾಣಬಾರ್ದು ರೀ ನಮಗೆ. ಹಂಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಅಲ್ಲೆಲ್ಲ ಬೆಳ್ಳಗೆ ಕಾಣಕತ್ತಾವ್ರಿ. ಆ ಬೆಳ್ಳಗೆ ಕಾಣೋದೆಲ್ಲ ಹೋಗಿ ಸ್ವಲ್ಪ ಲೈಲನ್ ಕಲರ್ ಬರುತ್ತೆ ರೀ ಅದು ಎಲ್ಲಾನು. ಈ ಲೈಲನ್ ಸಾಬುದಾನಿ ಇರ್ತೈತೆ ನೋಡ್ರಿ, ಕರಿಯು ಸಾಬುದಾನಿ, ಆ ಥರ ಬರ್ತೈತೆ ರೀ ಕಲರ್ ಇದು. ಅಲ್ಲಿವರೆಗೆ ನಾವು ಲೋ ಫ್ಲೇಮ್ನಲ್ಲಿ, ಹೈ ಫ್ಲೇಮ್ ಬೇಡ ರೀ. ಹೈ ಫ್ಲೇಮ್ ಇಟ್ರೆ ನಮಗೆ ಏನಾಗತ್ತೆ ರೀ, ಸೀದ್ ಹೋಗುತ್ತೆ ರೀ. ಅದಕ್ಕೋಸ್ಕರ ನಾವು ಆದಷ್ಟು ಫುಲ್ ಲೋನಲ್ಲೇ ಇಟ್ಟು ನೋಡ್ರಿ ನಾನು. ಜಾಸ್ತಿ ಏನು ಟೈಮ್ ತೊಗೊಳಂಗಿಲ್ಲ ರೀ, ಇದು ಬೇಗನೆ ಆಗತ್ತೆ ರೀ. ಈಗ ನೋಡ್ರಿ, ಎಲ್ಲನೂ ಚೆನ್ನಾಗಿ ನಮ್ಗೆ ಎಲ್ಲ ವೈಟ್ ಹೋಗಿ ಈ ಲೈಲನ್ ಕಲರ್ ಬಂತು ಹೌದಿಲ್ಲ ರೀ, ಹಿಂಗೆ ಆಗ್ಬೇಕ್ರಿ. ಈಗ ಇದು ಪರ್ಫೆಕ್ಟ್ ಆಗೈತೆ ರೀ. ಈಗ ಇದ್ರೊಳಗೆ ನೋಡ್ರಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನಾನಿಲ್ಲಿ ಅಚ್ಚ ಖಾರದ ಪುಡಿ, ಇದು ಬ್ಯಾಡಗಿ ಚಿಲ್ಲಿ ಪೌಡರ್ ರೀ, ರುಚಿಗನುಸಾರ ಉಪ್ಪು ರೀ. ಈ ಕ್ವಾಂಟಿಟಿಗೆ ನೋಡ್ರಿ ನಮಗೆ ಒಂದು ಕಾಲು ಸ್ಪೂನಿನ ಮೇಲೆ ಸ್ವಲ್ಪ ಉಪ್ಪು ಬೇಕಾಗತ್ತೆ ರೀ, ಪುಡಿ ಉಪ್ಪು. ನೀವು ಆಮೇಲೆ ಬೇಕಂದ್ರೆ ನೋಡಿಕೊಂಡು ಉಪ್ಪು ಖಾರನ ಅಡ್ಜಸ್ಟ್ಮೆಂಟ್ ಮಾಡ್ಕೊರಿ, ಒಂದೇ ಸಲ ಜಾಸ್ತಿ ಹಾಕಕ್ಕೆ ಹೋಗಬೇಡ್ರಿ. ನಿಮಗೆ ಉಪ್ಪು ಖಾರ ಎಷ್ಟು ಬೇಕನ್ನೋದು ನೋಡ್ಕೊಂಡು ನೀವು ಇದನ್ನು ರೆಡಿ ಮಾಡ್ಕೋಬೋದು. ನೀವೇನಾದರೂ ಉಪವಾಸದೊಳಗೆ ಮಾಡಾಕತ್ತೀನಿ ಅಂತಂದ್ರೆ ಇದಕ್ಕೆ ನೀವು ಉಪವಾಸದ ಉಪ್ಪು ಅಂತ ಸಿಗ್ತೈತ್ರಿ, ಅದು ಸೈದ್ರ ಲವಣ ಅಂತ ಬರ್ತೈತ್ರಿ, ಅದನ್ನು ಹಾಕೋಬೋದು ನೀವು.
ಮತ್ತು ಖಾರ ಕೂಡ ನಿಮಗೇನೈತ್ರಿ, ನಿಮ್ಮದು ಬ್ಲ್ಯಾಕ್ ಪೇಪರ ಅದನ್ನೆಲ್ಲ ಹಾಕಿ ಯೂಸ್ ಮಾಡ್ಕೋಬೋದ್ರಿ ಖಾರಕ್ಕೋಸ್ಕರ. ಈಗ ಇದನ್ನು ಉಪವಾಸ ಇದ್ದಾಗ ಉಪ್ಪು ಖಾರ ತಿನ್ನಂಗಿಲ್ಲಲ್ಲ, ಅದಕ್ಕೋಸ್ಕರ ನೀವು ಏನು ಮಾಡ್ಬೇಕ್ರಿ, ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕ್ಬೋದು. ಇಲ್ಲಾಂದರೆ ನೀವು ಅದು ಉಪವಾಸದ ಖಾರ ಅಂತಲೇ ಬೇರೆ ಬರ್ತೈತೆ ರೀ, ಅದನ್ನು ಹಾಕೋಬೋದು. ಸೊ ಇದ್ರಲ್ಲಿ ಉಪ್ಪನ್ನು ಹಾಕ್ಕೊಂಡು ಮಾಡ್ಕೊಂಡ್ರೆ ನಮ್ಗೆ ಉಪವಾಸದ ತಿಂಡಿ ಕೂಡ ರೆಡಿ ಆಗತ್ತೆ ರೀ. ಈಗ ನೋಡ್ರಿ, ನಮ್ಗೆ ಯಾವಾಗ ಬೇಕು ನಮಗೆ ಸಾಬುದಾನಿ ಉಸುಳಿ ಅವಾಗ ನಾವು ಮಾಡ್ಕೋಬೋದ್ರ. ಚಲೋ ಹೊತ್ನಂಗೆಲ್ಲ ನಾವು ಉಪ್ಪು ಖಾರ ಹಾಕಿದ್ದು ನೀಟಾಗಿ ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೊಂಡ್ವಿ ಅಂತಂದ್ರೆ ಉಪ್ಪು ಖಾರ ನೀಟಾಗೆಲ್ಲ ನಮಗೆ ಅದ್ರೊಳಗೆ ಸೇರ್ತೈತ್ರಿ. ನೀವು ಹಾಕಿದ ತಕ್ಷಣ ಶೇಂಗಾ ಪುಡಿ ಎಲ್ಲನೂ ಒಂದೇ ಸಲ ಹಾಕಕ್ಕೆ ಹೋಗ್ಬ್ಯಾಡ್ರಿ. ನಮ್ಮ ಉಪ್ಪು ಖಾರ ನೀಟಾಗಿ ಅದ್ರೊಳಗೆ ಸೇರಿದ ನಂತರ ನಾವು ಶೇಂಗಾ ಪುಡಿಯನ್ನು ಹಾಕೋಬೇಕ್ರಿ. ನಿಮಗೆ ಎಷ್ಟು ಶೇಂಗಾ ಪುಡಿ ನೋಡ್ಕೊಂಡು ಹಾಕೊಳ್ರಿ, ಇದು ಎಷ್ಟು ಜಾಸ್ತಿ ಹಾಕೋತ್ರಿ ಅಷ್ಟು ರುಚಿ ಕೊಡ್ತೈತ್ರಿ ಇದು. ಇದ್ರಾಗ ನಾನು 3/4 ಕಪ್ಪಿನಷ್ಟು ಶೇಂಗಾ ಪುಡಿಯನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಲೋ ಫ್ಲೇಮ್ ಒಳಗೆ ಒಂದು 3ರಿಂದ 4 ನಿಮಿಷ ಆದರೂ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೋರಿ. ಈಗ ಇದಕ್ಕೆ ನಡಕ್ ನಡಕ್ ನಮಗೆ ಒಂದೊಂದು ಸಲ ನಿಮಗೆ ದಪ್ಪ ದಪ್ಪನ ಶೇಂಗಾ ಜಾಸ್ತಿ ಉಳ್ದಿಲ್ಲ ಅಂತಂದ್ರೆ ನಿಮ್ಮ ಮನ್ಯಾಗ ಏನಾದರೂ ಫ್ರೈ ಮಾಡಿ ಶೇಂಗಾ ಇತ್ತು ಅಂತಂದ್ರೆ ಅದನ್ನು ಕೂಡ ನೀವು ಹಾಕೊಳ್ರಿ, ಟೇಸ್ಟ್ ಇನ್ನಷ್ಟು ಡಬಲ್ ಕೊಡ್ತೈತ್ರಿ. ಇಲ್ಲಾಂದ್ರೆ ಏನು ಹಾಕೋ ಅವಶ್ಯಕತೆ ಇಲ್ಲರಿ, ಯಾಕಂದ್ರೆ ನಮಗೆ ಇದ್ರೊಳಗೆ ದಪ್ಪ ದಪ್ಪನ ಪೀಸ್ ಇರ್ತಾವ್ರೆ, ಬಾಯಾಗೆಲ್ಲ ಸಿಗ್ತಿರ್ತಾವ್ರಿ. ಕೆಲವೊಬ್ಬರಿಗೆ ಮ್ಯಾಲೆ ಶೇಂಗಾ ಕಾಣ್ಬೇಕ್ರಿ, ಅದಕ್ಕೋಸ್ಕರ ನಾನು ನಿಮಗೆ ಹಾಕೋದನ್ನು ತೋರಿಸಿದ್ದೀನಿ ರೀ. ನಿಮಗೆ ನಿಮ್ಮ ಮನ್ಯಾಗ ಇಲ್ಲ ಅಂತಂದ್ರೆ ನಾವು ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕೊಂಡ್ವಲ್ರಿ, ಅದ್ರಾಗ ಸ್ವಲ್ಪ ಶೇಂಗಾ ಹಾಕ್ಕೊಂಡು ಫ್ರೈ ಮಾಡ್ಕೊರಿ. ಈಗೆಲ್ಲ ಪರ್ಫೆಕ್ಟ್ ಆಯ್ತು ರೀ, ನಮ್ಮ ಚಲೋ ಹೊತ್ನಂಗೆಲ್ಲ ಫ್ರೈ ಆಯ್ತು ರೀ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಸರ್ವ್ ಮಾಡಾಕತ್ತೀನಿ ರೀ. ಬಿಸಿ ಬಿಸಿ ಇದನ್ನು ನಾವು ತಿಂತಾ ಇದ್ರೆ ಒಂದು ಎನರ್ಜಿ ಬ್ರೇಕ್ಫಾಸ್ಟ್ ನಮ್ಗೆ ರೆಡಿ ಆತ್ರಿ. ಉಪವಾಸ ಇದ್ದಾಗ ನೋಡ್ರಿ ಎನರ್ಜಿ ಕಡಿಮೆ ಆಗಿರ್ತೈತ್ರಿ, ಅದಕ್ಕೋಸ್ಕರ ಇದನ್ನು ನಾವು ಸಾಬುದಾನಿ ತಿನ್ನೋದ್ರಿಂದ ಎನರ್ಜಿ ಬರ್ತೈತಿ ಅನ್ನೋ ಉದ್ದೇಶದಿಂದ ಹಿರಿಯರು ಇದೊಂದು ಶಾಸ್ತ್ರ ಮಾಡ್ಯಾರ್ರಿ. ನಮ್ಮ ಮೊದಲಿನವ್ರು ಮಾಡ್ತಿರುವಂಥ ಎಲ್ಲ ಶಾಸ್ತ್ರನೂ ನಮ್ಮ ಆರೋಗ್ಯಕ್ಕೆ ಒಳ್ಳೆಗಿರುವಂಥ ಶಾಸ್ತ್ರನೇ ಮಾಡ್ಯಾರ್ರಿ. ಬೆಳಗಿನಿಂದ ಉಪವಾಸ ಇರ್ತೀವಿ, ಬಾಡಿಯಲ್ಲಿ ಎನರ್ಜಿ ಕಡಿಮೆ ಆಗಿರ್ತೈತಿ. ಅವಾಗ ಇದನ್ನು ತಿನ್ನೋದ್ರಿಂದ ನಾವು ಕಳ್ಕೊಂಡಿರುವ ಎನರ್ಜಿಯನ್ನು ಮತ್ತೆ ಪುನಃ ಪಡಿಬಹುದು ನಾವು ಅನ್ನೋ ಉದ್ದೇಶದಿಂದ ಈ ಸಾಬುದಾನಿಯ ರೆಸಿಪಿಯನ್ನು ಉಪವಾಸದಲ್ಲಿ ತಿನ್ನಬೇಕು ಅನ್ನೋದನ್ನು ರೂಢಿ ಇಟ್ಟಾರ್ರಿ. ಇಲ್ಲಿ ನೋಡ್ರಿ, ಈ ಶೇಂಗಾ ಜೊತೆಗೆ ನಾವು ತಿಂತಾ ಇದ್ರೆ ನೋಡ್ರಿ ಬಿಸಿ ಬಿಸಿದ ಆಹಾ ಅದ್ಭುತವಾಗಿರುವಂಥ ರುಚಿ ಐತ್ರಿ. 3 ರೆಸಿಪಿ ಹೆಂಗೆ ಮಾಡಬೇಕು ಅನ್ನೋದು ಅರ್ಥ ಆಯ್ತಲ್ರಿ. ಈ 3 ರೆಸಿಪಿಯನ್ನು ಟ್ರೈ ಮಾಡಿ ನಿಮ್ಗೆ ಹೆಂಗೆ ಬಂತು, ಯಾವ್ದು ರೆಸಿಪಿ ನಿಮಗೆ ಭಾಳ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡ್ರೆ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಒಂದು ಲೈಕ್ ಕೊಡ್ರಿ, ಇಷ್ಟ ಆದರೆ ಬಂದು ಸರಗಲ್ಗೆ ಶೇರ್ ಮಾಡಿರಿ. ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸೋಣ್ರಿ. ಇನ್ನೊಂದು ಹೊಸ ಇಂಟ್ರೆಸ್ಟಿಂಗ್ ರೆಸಿಪಿ ಅಂದಾಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ಈ ರೆಸಿಪಿ ನೋಡ್ರಿ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ.
ಒಂದು ಸಲ ಮಾಡಿದ್ರಿ ಅಂದ್ರೆ ಪದೇ ಪದೇ ಮಾಡ್ತೀರಿ ನೀವು, ಜಾಸ್ತಿ ಕಷ್ಟನೂ ಇಲ್ಲದೆ ನಾವು ಯಾವ ರೀತಿ ಮಾಡಬೇಕು ಸುಲಭವಾಗಿ ಅನ್ನುವ ಟಿಪ್ಸ, ಟ್ರಿಕ್ಸ, ಯಾವ ಟೆಕ್ನಿಕನ್ನು ಉಪಯೋಗಿಸ್ಬೇಕು ಅನ್ನೋದನ್ನು ಕೂಡ ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ನಾನು ಎಲ್ಲನೂ ಡಿಟೇಲಾಗಿ ಪಿನ್ ಟು ಪಿನ್ ತೋರಿಸ್ಕೊಟ್ಟಿನ್ರ. ಟ್ರೈ ಮಾಡಿರಿ ನೋಡಿರಿ. ಸೂಪರ್ ಆಗಿರುವಂಥ ನಮ್ಮ 3 ರೀತಿಯ ಬ್ರೇಕ್ಫಾಸ್ಟ್ ಮತ್ತು ಸ್ನ್ಯಾಕ್ಸ್ ರೆಸಿಪಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಅರ್ಥ ಆಯಿತು ಅಂದ್ಕೊತಿದ್ದೀನಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಇವತ್ತು ಯಾರು ನನ್ನ ಚಾನಲ್ ಹೊಸದಾಗಿ ವಿಸಿಟ್ ಕೊಟ್ಟಿದ್ದೀರಾ, ನನ್ನ ರೆಸಿಪಿಯಿಂದ ಸ್ವಲ್ಪ ಆದರೂ ಪ್ರಯೋಜನ ಆಗ್ತಾಯಿದೆ ಅನ್ನೋದಾದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಒಂದು ಲೈಕ್ ಕೊಡಿರಿ, ಪಕ್ಕನೇ ಇರುವ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಅಂದ್ರೆ ಗಂಟೆ ಬರ್ತೈತೆ ರೀ, ಆ ಸಿಂಬಲನ್ನು ಪ್ರೆಸ್ ಮಾಡಿರಿ ಮತ್ತು ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಆವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬಂದು ಸೇರ್ತಾವ್ರಿ. ಅದು ಹಾಕಿಲ್ಲ ಅಂದರೂ ಬರಂಗಿಲ್ಲ ಅಂತಲ್ರಿ, ಬರ್ತಾವ್ರಿ. ಆದ್ರೆ ಕೆಲವೊಂದು ಬರ್ತಾವೆ, ಕೆಲವೊಂದು ಬರಲ್ರಿ. ನೀವು ಬೆಲ್ ಐಕನ್ ಪ್ರೆಸ್ ಮಾಡಿಕೊಂಡು ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ಅಂದ್ರೆ ನಾವು ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬಂದುಬಿಡ್ತೈತ್ರಿ. ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ನೋಡ್ಕೋಬೋದು. ಟ್ರೈ ಮಾಡಿರಿ. Thanks for watching. Bye.